Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾ ನಿನ್ನ ಬಿಡಲಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ತನ್ನ ಅಮ್ಮನ ನೆನಪನ್ನೆಲ್ಲ ದೂರ ಮಾಡಿರೋ ಮಾಯಂಗೆ ಹಿತಪುಟ್ಟ ಸರಿಯಾಗಿ ಪಾಠ ಕಲಿಸಿದಾಳೆ. ಮಾಯಾ ಅಂಬಿಕಾಗೆ ಸಂಬಂಧಪಟ್ಟಿರೋ ವಸ್ತುನೆಲ್ಲ ಮನೆಯಿಂದ ಆಚೆ ಹಾಕಿ ಹಿತಂಗೆ ತುಂಬ ತೊಂದರೆ ಕೊಟ್ಟಿರ್ತಾಳೆ. ಅದು ಅಲ್ಲದೆ ಹಿತಪುಟ್ಟ ತನ್ನ ಅಮ್ಮನ ಫೋಟೋನ ತನ್ನ ಜೊತೆನೇ ಇಟ್ಕೊಂಡಿರೋದನ್ನ ಫೋಟೋನು ಕೂಡ ಅರ್ಧಾಕಿರ್ತಾಳೆ. ಅದಕ್ಕೋಸ್ಕರ ಹಿತಪುಟ್ಟ ಮಾಯಂಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಒಳ್ಳೆ ಐಡಿಯಾನೇ ಮಾಡಿರ್ತಾಳೆ. ಮಾಯಾ ತುಂಬಾನೇ ಆಸೆಪಟ್ಟು ಒಂದು ಸೀರೆ ತಗೊಂಡಿರ್ತಾಳೆ. ಅದನ್ನ ಮಾಯಾ ತನ್ನ ರೂಮಲ್ಲಿಟ್ಟು ಹೋಗಿರ್ತಾಳೆ. ಮಾಯಾ ಇಲ್ಲದೆ ಇರೋ ಟೈಮಲ್ಲಿ ಹಿತಪುಟ್ಟ ಮಾಯಾ ರೂಮ್ಗೆ ಹೋಗಿ ಮಾಯಾ ತುಂಬಾನೇ ಇಷ್ಟಪಟ್ಟು ತಂದಿಟ್ಟಿರೋಂಥ ಸೀರೆನ ಹಿತಪುಟ್ಟ ಅರ್ಧಾಕ್ಬಿಡ್ತಾಳೆ. ಕತ್ರಿ ತಗೊಂಡು ಅರ್ಧ ಹಾಕ್ಬಿಟ್ಟು ಹಿತಪುಟ್ಟ ಅಲ್ಲಿಂದ ಹೋಗ್ಬಿಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಮಾಯಾ ಅಲ್ಲಿ ಅವಳ ರೂಮಿಗೆ ಬಂದು ಸೀರೆ ನೋಡಿದಾಗ ಶಾಕ್ ಆಗ್ಬಿಡ್ತಾಳೆ ಮಾಯಾ. ಅರ್ಧೋಗಿರೋ ಸೀರೆ ನೋಡಿ ಮಾಯಾ ಜೋರಾಗಿ ಕಿರ್ಚ್ಕೊಂತಾಳೆ. ಮಾಯಾ ಕಿರ್ಚ್ಕೊಂಡ್ ಸೌಂಡಿಗೆ ಅಲ್ಲಿಗೆ ಶರತ್ತು ಓಡೋಡಿ ಅಲ್ಲಿಗೆ ಬರ್ತಾನೆ. ಏನಾಯ್ತು ಮಾಯಾ, ಯಾಕೆ ಕಿರ್ಚ್ಕೊಂತ ಇದೀಯಾ ಅಂತ ಕೇಳ್ತಾನೆ. ನೋಡಿ ಶರತ್, ನನ್ನ ಸೀರೆನ ಯಾರೋ ಅರ್ಧಾಕ್ಬಿಟ್ಟಿದ್ದಾರೆ ಅಂತ ಮಾಯಾ ಹೇಳ್ತಾಳೆ. ಏನ್ ಹೇಳ್ತಾ ಇದೀಯಾ ಮಾಯಾ ನೀನು, ನಿನ್ ಸೀರೆ ಯಾರು ಅರ್ಧಾಕ್ತಾರೆ ಅಂತ ಶರತ್ ಕೇಳ್ತಾನೆ. ಆಗ ಈತ ಮಾಯನ್ನೇ ನೋಡಿ ನಗ್ತಾ ಇರ್ತಾಳೆ. ಆಗ ಮಾಯಂಗೆ ಈತನ ಮೇಲೆ ಡೌಟ್ ಬಂದು, ನೀನಾ ನನ್ನ ಸೀರೆ ಅರ್ಧಾಕಿದ್ದು, ಯಾಕೆ ಹೀಗೆ ಮಾಡಿದೆ ಹೇಳು ಅಂತ ಮಗು ಮೇಲೆ ಕೂಗಾಡ್ತಾ ಇರ್ತಾಳೆ. ಆಗ ಶರತ್ ಕೋಪ ಮಾಡಿಕೊಂಡು, ಮಾಯಾ ಮಗು ಜೊತೆ ಯಾರಾದರೂ ಈ ಥರ ಮಾತಾಡ್ತಾರಾ ಅಂತ ಕೇಳ್ತಾನೆ. ಇಲ್ಲಿ ನೋಡಿ ಶರತ್, ಬೇರೆ ಯಾರೂ ಅರ್ಧ ಹಾಕಿಲ್ಲ, ಈತನೇ ನನ್ನ ಸೀರೆ ಅರ್ಧ ಹಾಕಿರೋದು ಅಂತ ಹೇಳ್ತಾಳೆ. ಹೌದಾ ಈತ ಪುಟ್ಟ, ನೀನು ಈ ಸೀರೆ ಅರ್ಧ ಹಾಕ್ತಾ ಅಂತ ಶರತ್ ಕೇಳ್ತಾನೆ. ಆಗ ಈತ ಪುಟ್ಟ ಹೌದು ಅಂತ ತಲೆಯಲ್ಲಿ ಆಡಿಸ್ತಾಳೆ. ಆಗ ದಮಯಂತಿ ಬಂದು, ನಾನು ಸೀರೆ ತಂದ್ಕೊಟ್ಟಾಗ ಸೀರೆ ಬೊಂಬಾಟಾಗಿತ್ತು, ಈಗ ನೋಡಿದ್ರೆ ಈಗ ಕಟ್ ಮಾಡಿರೋ ಥರ ಆಗಿದೆ, ನನ್ನ ಥಿಂಗ್ಸ್ನೆಲ್ಲ ನೀನು ಯಾಕೆ ಮುಟ್ತೆ, ನಿಂಗೆ ಪರ್ಮಿಷನ್ ಕೊಟ್ಟೋರು ಯಾರು ಅಂತ ಮಾಯಾ ಈತನಿಗೆ ಬೈತಾ ಇರ್ತಾಳೆ. ಶರತ್, ಒಂದು ನಿಮಿಷ ಮಾಯಾ, ಈತ ಪುಟ್ಟ ನೀನು ಹಾಗೆಲ್ಲ ಬೇರೆ ವಸ್ತುಗಳನ್ನೆಲ್ಲ ಮುಟ್ಟಲ್ವಲ್ಲ, ಹೇಗೆ ಮಾಡಿದೆ ಪುಟ್ಟ ಅಂತ ಕೇಳ್ತಿರ್ಬೇಕಾದ್ರೆ ಆಗ ದಮಯಂತಿ, ದಿನೇ ದಿನೇ ಈ ಈತನ ಕಪಿಚೇಷ್ಟೆ ಜಾಸ್ತಿ ಆಗ್ತಾ ಇದೆ, ಬೇರೆಯವರು ಇಂಪಾರ್ಟೆಂಟ್ ವಸ್ತುಗಳನ್ನೆಲ್ಲ ಮುಟ್ಟಿ ಹೇಗೆ ಹಾಳು ಮಾಡಿದಾಳೆ ನೋಡು ಶರತ್, ನಾವು ಇವಳನ್ನ ಈಗಲೇ ಕಂಟ್ರೋಲಲ್ಲಿ ಇಟ್ಕೋಬೇಕು, ಇಲ್ಲಾಂದ್ರೆ ಮುಂದಕ್ಕೆ ಇನ್ನೂ ಹಾಳಾಗಿ ಹೋಗ್ತಾಳೆ ದಮಯಂತಿ ಶರತ್ ಕೇಳ್ತಾಳೆ. ಅಷ್ಟರಲ್ಲಿ ದುರ್ಗಾ ಬಂದು, ಎಲ್ಲರೂ ಒಂದು ನಿಮಿಷ ತಾಳ್ಮೆಯಿಂದ ಇರಿ, ನಮ್ಮ ಈತ ಯಾವತ್ತೂ ಈ ಥರ ಮಾಡದೇ ಇರೋಳು ಇವತ್ತು ಈ ಥರ ಮಾಡಿದಾಳೆ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ ಅಲ್ವಾ? ದುರ್ಗಾ ಹಂಗಂತ ಹೇಳ್ತಾ ಇರ್ಬೇಕಾದ್ರೇನೆ, ಏನು ಕಾರಣ, ಅವಳು ನೀನು ಇಲ್ಲಿಗೆ ಬರೋಕ್ಕಿಂತ ಮುಂಚೆನೆ ಅವಳು ಆರಾಮಾಗಿದ್ಲು, ನೀನು ಇಲ್ಲಿಗೆ ಬಂದಮೇಲೆ ಅವಳು ಇಷ್ಟೊಂದು ಹೆಚ್ಕೊಂಡಿರೋದು. ಮಾಯಾ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ಈತ ಸುಮ್ಮ ಸುಮ್ಮನೆ ಯಾವತ್ತೂ ಈ ಥರ ಮಾಡೋದಿಲ್ಲ ಅಂತ ಶರತ್ತು ಮಾಯಂಗೆ ಬೈತಾನೆ. ದುರ್ಗಾ ಏನಾಯ್ತು ಅಂತ ಒಂದ್ ಸ್ವಲ್ಪ ವಿಚಾರಿಸು ಅಂತ ಶರತ್ ಹೇಳ್ತಾನೆ. ಆಗ ದುರ್ಗಾ, ಪುಟ್ ಮೇಡಮ್ ನೀವು ಯಾಕೆ ಈ ಥರ ಎಲ್ಲ ಮಾಡಿದ್ರಿ? ಆಗ ಪುಟ್ ಮೇಡಮ್ ಏನು ಹೇಳೋದಿಲ್ಲ. ಆಗ ಮಾ ದುರ್ಗಂಗೆ ಅರ್ಥ ಆಗುತ್ತೆ, ಮಾಯಾ ಅಂಬಿಕನ ಫೋಟೋ ಎಲ್ಲ ನಿನ್ನೆ ಕಟ್ ಕಟ್ ಮಾಡಿ ಬಿಸಾಕಿರ್ತಾಳೆ. ಪುಟ್ ಮೇಡಮ್ ನಿನ್ನೆ ಫೋಟೋ ಕಟ್ ಮಾಡಿದ್ದಕ್ಕ ಈ ಥರ ಎಲ್ಲ ಮಾಡ್ತಾ ಇರೋದು ನೀವು ಅಂತ ಕೇಳ್ತಾಳೆ. ಆಗ ಈತ ಪುಟ್ಟ ಹೌದು ಅಂತ ತಲೆ ಎಲ್ಲ ಆಡಿಸ್ತಾಳೆ. ಆಗ ಶರತ್ ಶಾಕಿಂದ ಫೋಟೋನ ಯಾವ ಫೋಟೋ, ಏನಾಗಿದೆ ಅಂತ ಕೇಳ್ತಾನೆ. ಆಗ ದುರ್ಗಾ, ಬಾಸು ಅದು ಅಂಬಿಕಾ ಅವ್ರ ವಸ್ತುಗಳನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕೋದು ಅಂತ ಡಿಸೈಡ್ ಆಯ್ತಲ್ಲ, ಆಗ ಮಾಯ ಅವರು ಪುಟ್ ಮೇಡಮ್ ರೂಮಿಗೆ ಬಂದು ಅಂಬಿಕಾ ಅವ್ರ ಫೋಟೋನ ತಗೊಂಡ್ರು. ಪುಟ್ ಮೇಡಮ್ಗೆ ಅದನ್ನ ಕೊಡೋಕೆ ಇಷ್ಟ ಇರಲಿಲ್ಲ. ಹೇ ಮೇಡಮು ಆ ಫೋಟೋ ತಗೊಂಡಿದ್ದಲ್ದರೆ ಅವಳ ಮುಂದೆನೆ ಅರ್ದು ಚೂರು ಚೂರು ಮಾಡಿದ್ರು. ದುರ್ಗಾ ಮಾಯ ಮಾಡಿರೋ ಕಿತಾಪತಿನೆಲ್ಲ ಶರತ್ ಮುಂದೆ ಎಳೆ ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.